ಕಲ್ಬುರ್ಗಿ ಜಿಲ್ಲೆಯ ಗ್ರಾಮ ಆಡಳಿತ ಅಧಿಕಾರಿಗಳು ಸಮಾಜ ಕಲ್ಯಾಣ ಇಲಾಖೆ ಎದುರು ಬೃಹತ್ ಪ್ರತಿಭಟನೆ ಮಾಡಿ ತಮಗೆ ಮೂಲಭೂತ ಸೌಕರ್ಯಗಳನ್ನು ನೀಡಬೇಕೆಂದು ಆಗ್ರಹಿಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಸೂಕ್ತವಾದ ಸೌಲಭ್ಯ ಇಲ್ಲ. ಗ್ರಾಮ ಲೆಕ್ಕಾಧಿಕಾರಿಗಳು ಒಬ್ಬರೇ ಅನೇಕ ಕೆಲಸಗಳನ್ನ ಮಾಡಬೇಕು. ಇದರಿಂದ ಮಾನಸಿಕ ಸಮತೋಲನ ಕಡಿಮೆಯಾಗ್ತದೆ ಎಂದು ಆಗ್ರಹಿಸಿ ಸಮಾಜ ಕಲ್ಯಾಣ ಇಲಾಖೆ ಎದುರು ಬೃಹತ್ ಪ್ರತಿಭಟನೆಯನ್ನ ನಡೆಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ಜಿಲ್ಲಾಧ್ಯಕ್ಷರಾದ ಮೋತಿಲಾಲ್ ಚವ್ಹಾಣ್ ಅವರು ಹಾಗೂ ಇನ್ನಿತರರು ಆಕ್ರೋಶವನ್ನ ವ್ಯಕ್ತಪಡಿಸಿದರು. Mallikarjun Sangolgi, NKS TV4 news bureau, Kalaburagi.
ನಾವು ಇವತ್ತು ಈ ಮುಷ್ಕರವನ್ನ ರಾಜ್ಯಾದ್ಯಂತ ಹಮ್ಮಿಕೊಂಡಿದ್ದೀವಿ. ಎಲ್ಲ ಸಹೋದರ ಸಹೋದರಿಯರೇ, ಈ ಮುಷ್ಕರ ಆಗಿ ಇರ್ದೇನೆ ನಮ್ಮ ಬೇಡಿಕೆಗಳು ಈಡೇರಬೇಕು. ಸ್ನೇಹಿತರೆ, ತಮ್ಮೆಲ್ಲ ಸಮಸ್ಯೆ ಇರೋ ಹಾಗೆ ಗ್ರಾಮ ಆಡಳಿತ ಅಧಿಕಾರಿಗಳು ಮೊದಲೇನು ಗ್ರಾಮ ಲೆಕ್ಕಿಗರ ಅಂತ ನೀವೇನು ಇದ್ದಿದ್ರಿ, ಅವಾಗ ನಾವು ನೋಡ್ತಿದ್ರು, ಭಾಳ ಸಣ್ಣಗೆ ಹಿಡಿದು ನೋಡ್ಕೋತಾ ಬಂದಿದ್ವಿ. ಎಷ್ಟು ಕಠೋರವಾದ ಒಂದು ಕೆಲಸ ಅಂತ ಅನ್ಬೋದು. ಹಳ್ಳಿ ಹಳ್ಳಿಗಳಿಗೂ ಗ್ರಾಮ ಗ್ರಾಮಗಳಿಗೂ ಅಲ್ಲಿದಾಡಿ ಅಲ್ಲಿರ್ತಕ್ಕಂಥ ರೈತರಂದ್ರ ನಮ್ಮ ದೇಶದ ಬೆನ್ನೆಲುಬುಗಳು. ಆ ದೇಶದ ಬೆನ್ನೆಲುಬುಗಳನ್ನ ಏನಾದ್ರೂ ಗಟ್ಟಿ ಮಾಡಿದಾರ ಅಂತಂದ್ರ ಆ ಗಟ್ಟಿ ಮಾಡ್ತಕ್ಕಂಥ ಶ್ರೇಯಸ್ಸು ನಮ್ಮ ಗ್ರಾಮ ಲೆಕ್ಕಿಗರಿಗೆ, ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಸೇರ್ತಕ್ಕಂಥ. ದೇಶದ ಬೆನ್ನೆಲುಬಾದಂಥ ರೈತರ ಬೆನ್ನೆಲುಬನ್ನ, ರೈತರನ್ನ ಗಟ್ಟಿ ಮಾಡಿದಂಥ ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳ ಬೆನ್ನೆಲುಬು ಮುರಿದು ಹೋಗಂತ ಪರಿಸ್ಥಿತಿ ಬಂತು. ಈ ಮೊದಲ ನೋಡಿರ್ಬೋದು, ಸುಮಾರು ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳ ಹತ್ಯೆಗಳಾದ್ರು ಸ್ಯಾಂಡ್ ಮಾಫಿಯಾದಲ್ಲಿ. ಎಷ್ಟು ಕಠೋರವಾದ ಜೀವನ ನಮ್ದು. ನಮ್ಮ ಗುಲ್ಬರ್ಗದಲ್ಲಿನೂ ಆಯ್ತು ಒಂದು 4-5 ವರ್ಷದಿಂದ.
ಇದಕ್ಕೆಲ್ಲ ಕಾರಣ ಏನು? ನಮ್ಮಲ್ಲಿರ್ತಕ್ಕಂಥ ಉನ್ನತ ಅಧಿಕಾರಿಗಳು ನಮ್ಗೆ ಸರಿಯಾದ ರೀತಿ ಸೌಲಭ್ಯ ಕೊಡದೆ ಇರೋದು. ಒಂದು ಬ್ಯಾಗ್ ಹಿಡ್ಕೊಂಡು ಊರೂರಲ್ದು ಎಲ್ಲರ ಸಮಸ್ಯೆಗಳನ್ನು, ಬೆಳೆ ವಿಮೆ ಅದ್ರದ್ದು ಸರ್ವೆ ಆಗಿರ್ಬೋದು, ಸರ್ವೆ ಆಗಿರ್ಬೋದು, ಎಲ್ಲ ಮಾಡ್ಕೊಂಡು ತಾವೆಲ್ಲ ಬರ್ತೀರಿ. ಮಳೆ, ಬಿಸಿಲು, ಗಾಳಿ, ಚಳಿ ಎಲ್ಲಾರ್ದು ನೀವು ಇಷ್ಟೊಂದು ಕೆಲಸ ಮಾಡ್ತೀರಿ. ಆದ್ರ ತಮಗೆ ಸರ್ಕಾರದಿಂದ ಒಂದು ಒಳ್ಳೆ ಸವಲತ್ತಿಲ್ಲ. ನಮಗ್ ಸವಲತ್ತಿಲ್ಲ ಅಂತಂದ್ರ ನಾವು ರೈತರಿಗೆ ಸರಿಯಾದ ಸಮಯದಲ್ಲಿ ಇಷ್ಟು ಕೆಲಸ ಮಾಡಿದ್ವಿ, ಆದ್ರೂ ರೈತರಿಗೆ ಸ್ಪಂದಿಸಕ್ಕಾಗಲ್ಲ. ರೈತರಿಗೆ ಸ್ಪಂದಿಸಕ್ ಆಗ್ಬೇಕು ಅಂತಂದ್ರ ನಮ್ಗೆಲ್ಲ ಒಂದು ಪ್ರತಿ ಗ್ರಾಮದಲ್ಲಿ ಸ್ವಂತ ಕಚೇರಿ ಬೇಕು, ಸ್ವಂತ ವೈಫೈ ನೆಟ್ವರ್ಕ್ ಬೇಕು. ಇವೆಲ್ಲ ಬೇಡಿಕೆಗಳು ಗ್ರಾಮ ಆಡಳಿತ ಅಧಿಕಾರಿಗಳ ಸ್ವಂತಕ್ಕಾಗಿ ಕೇಳಕತ್ತಿಲ್ಲ. ಜನರ ಸೇವೆ ಮಾಡ್ಲಕ್ಕ, ಜನರಿಗೆ ಒಂದು ಒಳ್ಳೆ ಸೇವೆ ಕೊಡ್ಲಕ್ಕ ನೀವೆಲ್ಲ ಕೇಳ್ತಕ್ಕಂಥ ಸೇವೆ. ನೀವು ಪಗಾರ ಹೆಚ್ಚಿಗೆ ಮಾಡೋದು ಕೇಳಕತ್ತಿಲ್ಲ, ಹೆಚ್ಚಿಗೆ ಭತ್ಯೆಗಳು ಕೊಡ್ರಿ ಅಂತ ಕೇಳಕತ್ತಿಲ್ಲ. ಜನರಿಗೆ ಸೇವೆ ಮಾಡ್ಲಕ್ಕ ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಕೊಡುವಂತ ಕೇಳಕತ್ತೀರಿ. ಅದು ಅಲ್ದೇನೆ ಇಷ್ಟು ವರ್ಷಗಳಿಗಿಂತ ಈ ವರ್ಷದ ಚುನಾವಣೆಗಳು ಬೆನ ಬೆನ್ನ ಬ್ಯಾಕ್ ಟು ಬ್ಯಾಕ್ ಚುನಾವಣೆಗಳು ಬಂದವು. ನಾವು ನೋಡ್ಲಕತ್ತಿದ್ದೀವಿ. ನಮ್ಮೆಲ್ಲ ಸಿಬ್ಬಂದಿಗಳು ಎಷ್ಟು ಕಠೋರವಾಗಿ ಬೆಳಿಗ್ಗೆ 6 ಗಂಟೆ ಮನೆ ಬಿಟ್ರ ರಾತ್ರಿ 3 ಗಂಟೆ 4 ಗಂಟೆ ತನಕ ಸ್ಟ್ರಾಂಗ್ ರೂಮ್ನಾಗ ಓಡಾಡ್ಯಾರಿ ಎಲ್ಲಾನು. ಎಷ್ಟು ವಿಷಾದದ ಸಂಗತಿ ಅದ. ಇದೇ ರೀತಿ ತಾವೆಲ್ಲ ಮಾಡ್ತಕ್ಕಂಥ ಎಲ್ಲ ಕೆಲಸಗಳು, ಸರ್ವೆಗಳು ಒಂದು ಟೆಕ್ನಿಕಲಿ ಒಬ್ಬ ತಾಂತ್ರಿಕ ಅಧಿಕಾರಿ ಮಾಡ್ತಕ್ಕಂಥ ಕೆಲಸ ಆಗಿರೋದ್ರಿಂದ ತಮ್ಮೆಲ್ಲರಿಗೂ ತಾಂತ್ರಿಕ ಸಿಬ್ಬಂದಿಗಳಿಗೇನು ವೇತನ ಫಿಕ್ಸ್ ಮಾಡ್ತಾರ, ಆ ವೇತನ ಫಿಕ್ಸ್ ಮಾಡಬೇಕು, ಮಾಡಲೇಬೇಕು. ಈ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಅದೇನ್ ಬೇರೆ ಸಂಘ ಅಲ್ಲ, ಅದು ಎಲ್ಲ ನಮ್ ನಿಮ್ ಸಂಘನೇ. ನಾವೆಲ್ಲರೂ ಸೇರ್ ಒಮ್ಮನಸ್ಸಿನಿಂದ ಒಗ್ಗಟ್ಟಿನಿಂದ ಹೋರಾಟ ಮಾಡೋಣ.
ತಾಂತ್ರಿಕ ಹುದ್ದೆಗಳಿಗೆ ಸಂಬಂಧಪಟ್ಟಂಗೆ ಏನು ಫಿಕ್ಸೇಷನ್ ಆಗ್ತದ, ಆ ಫಿಕ್ಸೇಷನ್ ಮಾಡಿಸೋಣ. ಎಲ್ಲರೂ ನಾವು ಹೋರಾಟ ಮಾಡೋಣ. ತಮಗೆ ಇರ್ತಕ್ಕಂಥ ಈ ಎಲ್ಲಾ ತೊಂದರೆಗಳಿಗೆ ಪರಿಹಾರ ಕಂಡುಕೊಳ್ಳೋಣ. ಆ ಪರಿಹಾರಕ್ಕಾಗಿ ನಾವೇನು ಕಠೋರವಾಗಿ ಮಾಡ್ತಾ ಇಲ್ಲ, ಇದು ವಿನಂತಿ ಪೂರ್ವಕವಾಗಿ ಮುಷ್ಕರ ಹಾಕೊಂಡಿದ್ದೀವಿ.
ಆಗಿದೆ. ಅದೇ ರೀತಿಯಲ್ಲಿ ಇಂದು ರಾಜ್ಯಾದ್ಯಂತ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಸಂಘದ ವತಿಯಿಂದ ಮುಷ್ಕರಕ್ಕೆ ಕರೆ ನೀಡಲಾಗಿದೆ. ಅದಕ್ಕೆ ಇಲ್ಲಿ ಎಲ್ಲರೂ ಕೂಡ ಕಲಬುರಗಿ ಜಿಲ್ಲೆಯ ಎಲ್ಲ ಸಮಸ್ತ ಗ್ರಾಮ ಆಡಳಿತ ಅಧಿಕಾರಿಗಳು ಕೂಡ ಇಲ್ಲಿ ಹಾಜರಾಗಿದ್ದೀರಿ. ಅವರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಸರ್, ಬೇಡಿಕೆ ಹೇಳ್ಬಿಡ್ರಿ ಸರ್, ಬೇಡಿಕೆ ಏನು?
ಸರ್, ಬೇಡಿಕೆ ಏನಿದೆ ಅಂದ್ರೆ, ಸರ್ ಬೇಡಿಕೆ ಏನಪ್ಪಾ ಅಂದ್ರೆ, ಗ್ರಾಮ ಆಡಳಿತ ಅಧಿಕಾರಿಗಳು ಸದ್ಯಕ್ಕೆ ಅಧಿಕವಾದ ಕೆಲಸದ ಒತ್ತಡದಲ್ಲಿ ಬಲಿಪಶು ಆಗ್ತಾ ಇದ್ದಾರೆ. ಸರ್, ಕೆಲಸ ಒತ್ತಡ ಏನಂದ್ರೆ ಸರಿಸುಮಾರು ನಮ್ಗೆ ಅದು ಒಂದು ಮೊಬೈಲ್ ಸರ್ಕಾರವನ್ನು ನೀಡಿಲ್ಲ, ಲ್ಯಾಪ್ಟಾಪ್ಗಳನ್ನು ನೀಡಿಲ್ಲ. ಆದ್ರೂ ಕೂಡ ಸರಿಸುಮಾರು ವೆಬ್ ಒಂದು ಮುಖಾಂತರ ಅಥವಾ ಒಂದು ವೆಬ್ ಅಪ್ಲಿಕೇಶನ್ ಮುಖಾಂತರ 21 ಆ್ಯಪ್ಗಳನ್ನು ನಮ್ಮ ಮೊಬೈಲಲ್ಲಿ ಅಳವಡಿಕೆ, ನಮ್ಮದೇ ಆದ ಸ್ವತಃ ಮೊಬೈಲಲ್ಲಿ ಅಳವಡಿಕೆ ಮಾಡಿಕೊಂಡು ನಾವುಗಳೆಲ್ಲರೂ ನಮ್ಮದೇ ಇಂಟರ್ನೆಟ್ ವೆಚ್ಚ, ನಮ್ಮದೇ ಆದ ಒಂದು ಎಲ್ಲ ಸವಲತ್ತು ಆಗಳನ್ನು ನಾವು ಕೆಲಸ ಮಾಡ್ತಾ ಇದೀವಿ ಸರ್. ಸೊ ಯಾಕಂದ್ರೆ ನಮ್ಗೆ ಸೊ ಆ ನಿಟ್ಟಿನಲ್ಲಿ ನಮ್ಮದೇ ಆದ ಒಂದು ವೈಯಕ್ತಿಕ ಮೊಬೈಲು, ವೈಯಕ್ತಿಕ ಇಂಟರ್ನೆಟ್ ಖರ್ಚುಗಳಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ. ಸೊ ಸರ್ಕಾರಕ್ಕೆ ನಾವು ಕೇಳೋದಿಷ್ಟೇ, ನಾವುಗಳು ಕೆಲಸ ಮಾಡಕ್ ರೆಡಿ ಇದೀವಿ, ತಾವುಗಳು ಆ ಮೂಲ ಸೌಕರ್ಯಗಳನ್ನು ಒದಗಿಸಿ, ಮೂಲ ಸೌಕರ್ಯಗಳನ್ನು ಒದಗಿಸಿ. ಸರ್, ಸಮಸ್ಯೆ ಏನಾಗ್ತಾ ಇದೆ ಅಂದ್ರೆ, ಒಂದು for example Aadhaar seeding, land beat, ಇನ್ನಿತರ ಒಂದು 21 ಆ್ಯಪ್ಗಳಿದೆ ಸರ್. ಆ ಆ್ಯಪ್ಗಳನ್ನು ನಿರ್ವಹಿಸಿ ಇಲ್ಲಿ ತಮಗೆ ಕಾಣುತ್ತೆ ಸರ್, ಇಲ್ಲಿ ಒಂದು ನಿಮಿಷ, ಇಲ್ಲಿ ಕಾಣುತ್ತೆ ಗ್ರಾಮ ಆಡಳಿತ ಅಧಿಕಾರಿಗಳ ಒಂದು ಕಾಣುತ್ತೆ.
ಸರ್, ಅದು ಪಾಯಿಂಟ್ಸ್ ಏನೇನು ಸಮಸ್ಯೆ ಇದೆ ಹೇಳ್ಬಿಡ್ರಿ.
ನಾವು ಒಬ್ಬನೇ ಗ್ರಾಮ ಆಡಳಿತ ಅಧಿಕಾರಿಯಾಗಿ ಅಷ್ಟೊಂದು ಕೆಲಸಗಳು ಸರಿಸುಮಾರು ದಿನನಿತ್ಯವಾಗಿ ನಿರ್ವಹಿಸಲೇಬೇಕಾದಂತ, ಇಲ್ಲದಿದ್ದರೆ ನಮ್ಮ ಹಿರಿಯ ಅಧಿಕಾರಿಗಳು, ಮೇಲಾಧಿಕಾರಿಗಳು ನಮ್ಗಳಿಗೆ ನೋಟಿಸ್ ಕೊಡೋದು, ಸಸ್ಪೆಂಡ್ ಮಾಡೋದು, ಇನ್ನೊಂದು ಇನ್ನೊಂದು ಮಾಡ್ತಾರೆ. ಸೊ ಈ ಸಮಸ್ಯೆ ನಮ್ಗೆ ಕಲಬುರಗಿ ಜಿಲ್ಲೆ ಅಷ್ಟೇ ಅಲ್ಲ, ರಾಜ್ಯದಂತ ಇದೆ ಸರ್. ಸೊ ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಕೆಲಸದ ಒಂದು ಅಧಿಕ ಒತ್ತಡದಿಂದ ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗಿ ಹೃದಯಾಘಾತದಿಂದ ಮರಣ ಹೊಂದಿದ್ದಾರೆ, ಮೃತಪಟ್ಟಿರ್ತಾರೆ, ಸಾಕಷ್ಟು ಜನ ಮೃತಪಟ್ಟಿರ್ತಾರೆ. ಅದೇ ರೀತಿಯಲ್ಲಿ ಕೆಲಸದ ಒಂದು ಒತ್ತಡ, ಅಧಿಕ ಒತ್ತಡದಿಂದ ಕೌಟುಂಬಿಕ ಕಲಹಗಳಾಗ್ತಾ ಇದೆ, ಡೈವರ್ಸ್ ಆಗ್ತಾ ಇದೆ, ಕೆಲವು ಕೆಲಸದ ಅಧಿಕ ಒತ್ತಡದಿಂದ ಅತಿ ದುಶ್ಚಟಗಳಿಗೆ ಬಲಿಯಾಗ್ತಾ ಇದ್ದಾರೆ. ಸೊ ಇಂಥವೆಲ್ಲ ನೆಗೆಟಿವ್ ನಮ್ಗಳ ಜೊತೆ ಆಗ್ತಾ ಇದೆ. ಸೊ ನಾವು ಕೇಳೋದಿಷ್ಟೇ ಸರ್, ನಮ್ಮದೇ ಆದ ಒಂದು ಸರ್ ಜವಾಬ್ದಾರಿಯುತ ಸರ್ಕಾರಿ ನೌಕರಾಗಿದ್ದು ನಮಗೆ ತಾವುಗಳು ಬ್ಲ್ಯಾಕ್ ಮೇಲ್ ಮಾಡಿ ಇನ್ನೊಂದು ಇನ್ನೊಂದು ಮಾಡಿ ಕೆಲಸಗಳು ತಗೋಬೇಡಿ. ಯಾವ ಸ್ವತಂತ್ರವಾಗಿ, ಇದು ಪ್ರಜಾಪ್ರಭುತ್ವ ರಾಷ್ಟ್ರ, ಸ್ವತಂತ್ರವಾಗಿ ತಾವು ಕೆಲಸಗಳನ್ನು ಕೇಳಿ ಸ್ವತಂತ್ರವಾಗಿ ನಮ್ಮ ಜವಾಬ್ದಾರಿಗಳನ್ನು ನಾವು ನಿರ್ವಹಿಸ್ತೇವೆ. ಮೂಲ ಸೌಲಭ್ಯಗಳನ್ನು ಕೊಡಿ, ಮೂಲ ಸೌಕರ್ಯಗಳನ್ನು ಕೊಡಿ, ಗ್ರಾಮ ಮಟ್ಟದಲ್ಲಿ ನಮ್ಮದೇ ಆದ ಒಂದು ಕಟ್ಟಡ ಕಚೇರಿಗಳನ್ನು ನೀಡಿ, ಪೀಠೋಪಕರಣಗಳನ್ನು ನೀಡಿ, ರಜಾ ದಿನಗಳನ್ನು ನಮಗೆ ಸಂಸಾರ ಜೊತೆ, ಫ್ಯಾಮಿಲಿ ಜೊತೆ ವೇಳೆ ಕಳೆಯಲು ಅವಕಾಶ ಮಾಡಿಕೊಡಿ. ಇವೆಲ್ಲ ಬೇಡಿಕೆಗಳಿದೆ ಸರ್.
ಕರ್ನಾಟಕ ಗ್ರಾಮ ಲೆಕ್ಕಾಧಿಕಾರಿಗಳ ಸಂಘದ ವತಿಯಿಂದ ಏನು ಈ ರಾಜ್ಯವ್ಯಾಪಿ ಮುಷ್ಕರ ಹಮ್ಮಿಕೊಂಡಿದಾರ. ಈ ಮುಷ್ಕರ ಆಕ್ಚುಲಿ ಹೇಳ್ಬೇಕಂದ್ರ ಈ ಮುಷ್ಕರ ರೈತರು ಹಾಕೋಬೇಕು. ಯಾಕಂದ್ರೆ ಅವರಿಗೆ ಸರಿಯಾದ ಸಮಯದಲ್ಲಿ ಸರಿಯಾಗಿ ಸವಲತ್ತುಗಳು ಸಿಗಬೇಕು ಅಂದ್ರೆ ಇನ್ಫ್ರಾಸ್ಟ್ರಕ್ಚರ್, ಒಳ್ಳೆ ರೀತಿಯಂತ ಇನ್ಫ್ರಾಸ್ಟ್ರಕ್ಚರ್ ಬೇಕು. ನಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳು ಕೇಳ್ತಾ ಇರೋದೇನು, ಒಳ್ಳೆ ರೀತಿ ಇನ್ಫ್ರಾಸ್ಟ್ರಕ್ಚರ್ ಕೊಡಿ ಅಂತ. ಒಂದು ಒಳ್ಳೆ ಅಭಿವೃದ್ಧಿ ಕೆಲಸ ಆಗಬೇಕು, ಜನರ ಸಮಸ್ಯೆಗಳು ಸ್ಪಂದಿಸ್ಬೇಕು, ಜನರಿಗೆ ಸರ್ಕಾರದ ಸವಲತ್ತುಗಳು ಮುಟ್ಬೇಕು ಅಂತಂದ್ರೆ ಒಂದು ಒಳ್ಳೆ ರೀತಿಯಾದಂಥ ಇನ್ಫ್ರಾಸ್ಟ್ರಕ್ಚರ್ ಇದ್ರೆ, ಕಂಪ್ಯೂಟರ್ ಇರ್ಬೋದು, ಒಂದು ಸ್ವತಃ ಕಟ್ಟಡ ಇರ್ಬೋದು, ಸಿಸ್ಟಮ್ ಇರ್ಬೋದು, ಮತ್ತೆ ಅದಕ್ಕೆ ಬ್ರಾಡ್ಬ್ಯಾಂಡ್ ಇರ್ಬೋದು, ಅವೆಲ್ಲ ಕೊಟ್ಟಿದ್ದೇ ಆದ್ರೆ ಒಂದು ಒಳ್ಳೆ ರೀತಿ ಸೌಲಭ್ಯ ಕೊಡ್ಲಿಕ್ಕಾಗ್ತದ, ಜನರಿಗೂ ಅನುಕೂಲ ಆಗ್ತದ. ಅದ್ರ ಜೊತೆ ಈ ಕೆಲಸದ ಒತ್ತಡ ಏನಾಗ್ತದ, ಕಮ್ಮಿ ಆಗ್ತದ. ಕೆಲಸದ ಒತ್ತಡ ಕಮ್ಮಿ ಆದ್ರೆ ನಾವೆಲ್ಲ ಹ್ಯೂಮನ್ ಬೀಯಿಂಗ್. ಈ ಕೆಲಸದ ಒತ್ತಡಗಳಿಂದ 24x7 365 days ನಮ್ಮ ಗ್ರಾಮ ಲೆಕ್ಕ ಅಧಿಕಾರಿಗಳು ವರ್ಕ್ ಮಾಡಕತ್ತಾರ. ಅದರಿಂದ ಆರೋಗ್ಯವಾಗಿರ್ಬೋದು, ಮಾನಸಿಕವಾಗಿರ್ಬೋದು, ಸಾಕಷ್ಟು ಸಮಸ್ಯೆಗಳನ್ನು ಅವ್ರು ಅನುಭವಿಸ್ಲಿಕತ್ತಾರ. ಆದ್ರಿಂದ ಸರ್ಕಾರ ಈ ಬೇಡಿಕೆಗಳಿಗೆ ಸ್ಪಂದಿಸಬೇಕು. ಈ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಕೂಡ ನಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳ ಜೊತೆ ಯಾವಾಗಲೂ ಇದ್ದೀವಿ ಅಂತ ಹೇಳ್ತಾ, ಈ ಸಮಸ್ಯೆಗೆ ಒಂದ್ ವೇಳೆ ಸರ್ಕಾರ ಸ್ಪಂದಿಸಲಿಲ್ಲ ಅಂದ್ರೆ ನಾವು ರಾಜ್ಯವ್ಯಾಪಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದನೂ ಕೂಡ ರಾಜ್ಯವ್ಯಾಪಿ ಮುಷ್ಕರವನ್ನ ಹಮ್ಮಿಕೊಳ್ತೇವೆ ಅಂತ ಹೇಳಕ್ ಇಷ್ಟಪಡ್ತೇನೆ.
ನಿಮ್ಮ ಹೆಸರು?
ಸತೀಶ್ ಕೆ ಸಜ್ಜನ್, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಜಿಲ್ಲಾ ಶಾಖೆ ಕಲಬುರಗಿಯ ಖಜಾಂಚಿ ಹಾಗೂ ರಾಜ್ಯ ಶಾಖೆಯ ಸಹ ಕಾರ್ಯದರ್ಶಿ.